ನಮಸ್ತೆ ವೀಕ್ಷಕರೇ, ಶುಭೋದಯ. ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇಲ್ಲಿ ಈಗ ನೀವೇನ್ ನೋಡ್ತಾ ಇದ್ದೀರಾ, ಇದನ್ನ ಅಂತಾರೆ ಗಮ್ ಬೆರ್ರೀಸ್ ಅಂತ ಕೂಡ ಹೇಳ್ತಾರೆ. ಇದರೊಳಗೆ ಅಂಟು ಸೂಸುವಂತಹ ಅಂಟಿನ ಪದಾರ್ಥ ಇರುತ್ತೆ. ತಿನ್ಲಿಕ್ಕೆ ಮಧುರ ರುಚಿಯನ್ನ ಹೊಂದಿರುತ್ತೆ, ಸಿಹಿ ರುಚಿಯನ್ನ ಹೊಂದಿರುತ್ತೆ, ಆದರೆ ತುಂಬಾ ಅಂಟಂಟಾಗಿರುತ್ತೆ. ಈ ರೀತಿಯಾಗಿ ಚಿಕ್ಕವರಿರುವಾಗ ಇದು ನಾವು ಪಟ್ಟಿಗೆಲ್ಲ ಹಚ್ಚಲಿಕ್ಕೆಲ್ಲ ಉಪಯೋಗಿಸ್ತಾ ಇದ್ವಿ, ಹಾಗೆ ತಿಂತಾನೂ ಇದ್ವಿ. ಮತ್ತೆ ಇದರ ಕಾಯಿಯಿಂದ, ಈ ಎಳೆಯ ಕಾಯಿಗಳಿಂದ ಉಪ್ಪಿನಕಾಯನ್ನ ಕೂಡ ಮಾಡ್ತಾರೆ. ಈ ಔಷಧಿ ಸಸ್ಯವನ್ನ ಸಂಸ್ಕೃತದಲ್ಲಿ ಶ್ಲೇಷ್ಮಾತಕ ಅಂತ ಹೇಳ್ತಾರೆ. ಹೌದು ವೀಕ್ಷಕರೇ, ಶ್ಲೇಷ್ಮಾತಕ ಅನ್ನುವಂಥದ್ದು ಈ ಔಷಧಿ ಸಸ್ಯದ ಸಂಸ್ಕೃತ ಹೆಸರು. ಇದನ್ನ ಸೈಂಟಿಫಿಕ್ ನೇಮಲ್ಲಿ ಕಾರ್ಡಿಯಾ ಡಿಕೋಟೊಮಾ ಅಂತ ಕರೀತಾರೆ. ಇದನ್ನ ಇಂಗ್ಲಿಷಲ್ಲಿ ಗಂಬೆರಿ ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಇದನ್ನ ಚರಕಾಚಾರ್ಯರು ವಿಷಘ್ನ ದ್ರವ್ಯಗಳು, ವಿಷವನ್ನ ತೆಗೆಯುವಂತಹ ದ್ರವ್ಯಗಳಲ್ಲಿ ಒಂದು ಅಥವಾ ಡಿಟಾಕ್ಸಿಫೈಯಿಂಗ್ ಡ್ರಗ್ಸ್ಗಳಲ್ಲಿ ಒಂದು ಅಂತ ಹೇಳಿರುವಂಥದ್ದು. ಹಾಗೆ ಸುಶ್ರುತಾಚಾರ್ಯರು ಇದನ್ನ ಫಲವರ್ಗಗಳಲ್ಲಿ, ಅಂದ್ರೆ ಹಣ್ಣುಗಳ ಬಗ್ಗೆ ಹೇಳುವಾಗ ಫಲವರ್ಗ ಅಂತ ಸುಶ್ರುತಾಚಾರ್ಯರು ಎಲ್ಲ ಹಣ್ಣುಗಳ ಬಗ್ಗೆ ಹೇಳಿದ್ದಾರೆ. ಅದ್ರ ಬಗ್ಗೆ ಮುಂದೊಂದು ದಿನ ಡಿಟೇಲ್ ಆಗಿ ನಾನು ನಿಮ್ಗೆ ಹೇಳ್ತೀನಿ. ಹಣ್ಣುಗಳ ಬಗ್ಗೆ ಆಯುರ್ವೇದ ಏನ್ ಹೇಳುತ್ತೆ, ಯಾವ್ಯಾವ ರೀತಿಯ ಹಣ್ಣುಗಳ ಬಗ್ಗೆ ಉಲ್ಲೇಖ ಇದೆ ಅನ್ನೋದನ್ನ ಮುಂಬರುವ ದಿನಗಳಲ್ಲಿ ಹೇಳ್ತೀನಿ. ಗಣಪತಿ ಭಟ್ ಅವರು ಜಾಯ್ನ್ ಆಗಿದ್ದಾರೆ, ಶುಭ ಮುಂಜಾನೆ ಅಂತಿದ್ದಾರೆ. ಧನ್ಯವಾದಗಳು, ನಿಮಗೂ ಕೂಡ ಶುಭ ಮುಂಜಾನೆ. ಹಾಗೆ ಈ ಒಂದು ಹಣ್ಣುಗಳ ಬಗ್ಗೆ ಹೇಳುವಾಗ ಸುಶ್ರುತಾಚಾರ್ಯರು ಈ ಸಸ್ಯದ ಬಗ್ಗೆ ಹೇಳಿರುವಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಗಂಬೆರಿ ಅಥವಾ ಶ್ಲೇಷ್ಮಾತಕ ಅಂಟಿನ ಹಣ್ಣಿನ ಬಗ್ಗೆ ಹೇಳೋದಾದ್ರೆ, ಇದನ್ನ ಮಾಡ್ರನ್ ಇವರಲ್ಲಿ ಏನಂತಾರೆ, ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ ಇದರಲ್ಲಿ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಇದನ್ನ ಹಲವಾರು ಜನ ಇದನ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿ ಅಂತ ಹೇಳೋದು ಕೂಡ ಅದೇ ಕಾರಣಕ್ಕೆ. ಇದು ನಿಮ್ಮ ದೇಹದಲ್ಲಿ ಎಲ್ಲಾದ್ರೂ ಊತ ಇದ್ರೆ, ಇನ್ಫ್ಲಮೇಷನ್ಸ್ಗಳಿದ್ರೆ ಅದನ್ನ ತೆಗೆದು ಹಾಕುವಂತಹ ಶಕ್ತಿ ಈ ಗಿಡಕ್ಕೆ ಇರುವಂಥದ್ದು. ಈ ಗಿಡದ ಕಾಂಡ, ಹಣ್ಣು, ಬೇರು ಎಲ್ಲವೂ ಕೂಡ ಔಷಧಿಯಾಗಿ ಬಳಕೆ ಆಗುತ್ತೆ. ಸತ್ಯನಾರಾಯಣಪ್ಪ ಅವರೇ ನಮಸ್ಕಾರ, ಶುಭೋದಯ. ನೀವು ಯಾವ್ಯಾವ ಊರಿಂದ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ? ಹಾಗೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಬಾಲ್ಯದಲ್ಲಿ ಏನಾದರೂ ಈ ಹಣ್ಣನ್ನು ನೋಡಿದ್ದು ನೆನಪಿದ್ಯಾ? ಈ ಹಣ್ಣನ್ನು ಯಾವಾಗಲಾದರೂ ತಿಂದಿದ್ದೀರಾ ಅನ್ನೋದನ್ನ ಈಗಲೇ ಕಮೆಂಟ್ ಮಾಡಿ.
ಈ ಶ್ಲೇಷ್ಮಾತಕ ಅನ್ನುವಂಥದ್ದು ಆಯುರ್ವೇದದ ಪ್ರಕಾರ ಅಂತೂ ಎಲ್ಲ ಈಗ ನಮ್ಮ ಲೂಸ್ ಮೋಷನ್ ಆದಾಗ, ಕೆಮ್ಮು, ಅಸ್ತಮಾ, ಸ್ಕಿನ್ ಡಿಸೀಸ್ ಇದ್ದಾಗ, ಜ್ವರ ಇದ್ದಾಗ, ಕರುಳು ಸಂಬಂಧಿ ಸಮಸ್ಯೆಗಳಿದ್ದಾಗ ಎಲ್ಲ ಬಳಕೆ ಆಗುತ್ತೆ. ಇದರಲ್ಲಿರುವಂಥ ವಿಶೇಷವಾದ ಈ ಒಂದು ಅಂಟಿನ ಅಂಶ ಏನು ಮಾಡುತ್ತೆ, ಇದು ನಮ್ಮ ಆರೋಗ್ಯವನ್ನು ಅಥವಾ ಕರುಳಿನಲ್ಲಿರುವಂಥ ಹುಣ್ಣನ್ನು ಕೂಡ ಗುಣ ಮಾಡುವಲ್ಲಿ ಸಹಕಾರಿಯಾಗಿದೆ. ಬೆಂಗಳೂರಿನಲ್ಲಿ ಈ ಥರದ ಹಣ್ಣಿನ ಗಿಡವನ್ನು ನೋಡಿದ್ದೀರಾ ಯಾವಾಗಲಾದರೂ ನೀವು? ನೀವು ಚಿಕ್ಕಂದಿನಲ್ಲಿ ಬಳಸಿದ್ದೀರಾ ಇದನ್ನು? ಕನ್ನಡದಲ್ಲಿ ಕೆಲವರು ಇದಕ್ಕೆ ಚಳ್ಳೆಕಾಯಿ ಅಂತ ಕೂಡ ಹೇಳ್ತಾರಂತೆ. ಅಂಟಿನ ಹಣ್ಣು ಅಂತ ನಮ್ಮ ಕಡೆಯಲ್ಲಿ ಹೇಳ್ತಾರೆ, ಕೆಲವರು ಇದಕ್ಕೆ ಚಳ್ಳೆಕಾಯಿ ಅಂತ ಕೂಡ ಹೇಳ್ತಾರಂತೆ. ಇದರದ್ದು ನಾವು ಈ ಕಾಂಡದ ಚಕ್ಕೆಯನ್ನು ನೋಡಿದರೆ ಕಾಂಡದ ಟೇಸ್ಟ್ ಏನಿರುತ್ತೆ, ಈ ಮರದ ಕಾಂಡದ ರುಚಿ ಸ್ವಲ್ಪ ಒಗರು ಒಗರಾಗಿರುತ್ತೆ ಮತ್ತು ಕಹಿಯಾಗಿರುತ್ತೆ. ಆದರೆ ಹಣ್ಣು ತಿನ್ನಲಿಕ್ಕೆ ತುಂಬ ಸ್ವೀಟ್ ಆಗಿರುತ್ತೆ. ಇದರ ಕಾಂಡ, ಇಲ್ಲಿ ನೋಡ್ತಾ ಇರುವಂಥ ಈ ಕಾಂಡ ಏನಿದೆ ಇದು ಒಗರು ಟೇಸ್ಟ್ ಮತ್ತು ಒಗರಾಗಿ ಕಹಿಯಾಗಿ ಇರುತ್ತೆ. ಅದೇ ಈ ಹಣ್ಣುಗಳು ತಿನ್ನಲಿಕ್ಕೆ ಸ್ವೀಟ್ ಆಗಿರುತ್ತೆ. ಹಾಗಾಗಿ ಮಕ್ಕಳು ಎಲ್ಲ ಈ ಹಣ್ಣನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಇದರ ಗುಣ ಬಗ್ಗೆ ಹೇಳೋದಾದ್ರೆ ಇದು ಗುರು ಮತ್ತು ಸ್ನಿಗ್ಧ ಗುಣ. ಗುರು ಅಂತಂದ್ರೆ ಹೆವಿ ಫಾರ್ ಡೈಜೆಷನ್. ಈ ಒಂದು ಸಸ್ಯದ ಗುಣ ಏನು, ಇದು ಗುರು ಫಾರ್ ಡೈಜೆಷನ್ ಅಂದ್ರೆ ಹೆವಿ ಫಾರ್ ಡೈಜೆಷನ್ ಇದು. ಹಾಗೇನೆ ಸ್ನಿಗ್ಧ, ಸ್ನಿಗ್ಧ ಅಂತಂದ್ರೆ ಜಿಗುಟುತನವನ್ನ ಹೊಂದಿರುವಂಥದ್ದು, ಸ್ನಿಗ್ಧತೆಯನ್ನ ಉಂಟು ಮಾಡುವಂಥದ್ದು. ಸೊ ನಿಮ್ಮ ದೇಹದಲ್ಲಿ ತುಂಬಾ ಡ್ರೈನೆಸ್ ಇದ್ರೆ, ಸಿಕ್ಕಾಪಟ್ಟೆ ಡ್ರೈ ಇರುವಂತಹ ಕಣ್ಣು, ಚರ್ಮ, ಬೇರೆ ಸಮಸ್ಯೆ ಉಳ್ಳವರಿಗೆಲ್ಲ ಈ ಒಂದು ಸಸ್ಯ ಅನ್ನುವಂಥದ್ದು ತುಂಬಾ ಒಳ್ಳೆಯದು. ಯಾಕಂದ್ರೆ ಡ್ರೈನೆಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ. ನಿಮ್ಮ ಚರ್ಮದಲ್ಲಿಯೋ ಅಥವಾ ಕಣ್ಣಲ್ಲಿಯೋ ಅಥವಾ ದೇಹದೊಳಗಡೆ ತುಂಬಾ ಡ್ರೈನೆಸ್ ಇದೆ ಅಂತಂದ್ರೆ ನೀವು ಇದನ್ನ ಬಳಕೆ ಮಾಡಬಹುದು. ಅಷ್ಟೇ ಅಲ್ಲದೆ ಇದರ ವಿಶೇಷತೆ ಅಂತಂದ್ರೆ ಇದು ಹೆವಿ ಫಾರ್ ಡೈಜೆಷನ್ ಆದ್ರೂ ಕೂಡ ಇದರ ವೀರ್ಯ ಇದು ಶೀತ ವೀರ್ಯವನ್ನ ಹೊಂದಿರೋದು. ಅಂದ್ರೆ ಜೀರ್ಣಕ್ರಿಯೆಯ ನಂತರ ನಿಮ್ಮ ದೇಹದಲ್ಲಿ ಇದು ಶೀತ ಗುಣವನ್ನ ಹೆಚ್ಚು ಮಾಡುವಂಥದ್ದಾಗಿರುತ್ತೆ. ಇನ್ನು ಇದರ ಆಕ್ಷನ್ಸ್ಗಳ ಬಗ್ಗೆ, ಹಾಗಿದ್ರೆ ನಮ್ಮ ವಾತಪಿತ್ತ ಕಫ ದೋಷಗಳ ಮೇಲೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಈ ಒಂದು ಶ್ಲೇಷ್ಮಾತಕ ಸಸ್ಯ ಏನಿದೆ ಅಲ್ವಾ, ಇದು ಈ ಹಣ್ಣನ್ನ ನಾವು ತಿಂದಾಗ ಇದು ಪಿತ್ತವನ್ನ ಮತ್ತೆ ವಾತವನ್ನ ಶಮನ ಮಾಡುತ್ತೆ. ಯಾಕೆ ಹೇಳಿ, ಮಧುರ ರಸವನ್ನ ಹೊಂದಿದೆ, ಸ್ನಿಗ್ಧತೆಯನ್ನ ಹೊಂದಿದೆ. ಸೊ ಸ್ನಿಗ್ಧತೆ ಅನ್ನೋದು ವಾತದ ಅಪೋಸಿಟ್ ಕ್ವಾಲಿಟಿ, ವಾತದ ವಿರುದ್ಧ ಒಂದು ಗುಣವನ್ನ ಹೊಂದಿರೋದ್ರಿಂದ ಈ ಹಣ್ಣನ್ನ ನೀವು ತಿಂದ್ರೆ ಇದು ನಿಮ್ಮ ವಾತದೋಷವನ್ನ ಹಾಗೂ ಪಿತ್ತದೋಷವನ್ನ ಶಮನವನ್ನ. ಯಾಕೆ ಹೇಳಿ, ಅಲ್ಲಿ ತಿಕ್ತ ಮತ್ತು ಅಂದರೆ ದೇಹದಲ್ಲಿ ಎಲ್ಲಾದರೂ ಊತ ಇದ್ದಲ್ಲಿ, ದೇಹದಲ್ಲಿ ಇನ್ಫ್ಲಮೇಷನ್ ಇದ್ದಲ್ಲಿ, ಕಾಲು ಬಾವು ಬಂದಲ್ಲಿ ನೀವೇನ್ ಮಾಡಬಹುದು, ಇದರ ಕಷಾಯದ ಬಳಕೆಯನ್ನ ಮಾಡಬಹುದು. ತೊಗಟೆಯನ್ನ ತೆಗೆದು ಅದರ ಕಷಾಯವನ್ನ ಬಳಕೆ ಮಾಡಬಹುದು. ಅದು ಪಿತ್ತ ಹಾಗೂ ಕಫದೋಷವನ್ನ ಶಮನ ಮಾಡುವಂಥದ್ದಾಗಿರುತ್ತೆ. ಸೊ ನೋಡಿ, ಪ್ರತಿ ಸಸ್ಯದಲ್ಲಿ ಕೂಡ ಅದರ ಹಣ್ಣಿಗೆ, ಕಾಯಿಗೆ ಹಾಗೂ ಕೇಳಿಸ್ತಾ ಇಲ್ವಾ ನೋಡಿ ವೀಕ್ಷಕರೇ, ಇನ್ನೊಮ್ಮೆ ಚೆಕ್ ಮಾಡಿ ಇವಾಗ ಕೇಳಿಸ್ತಾ ಇದೆಯಾ ಅಂತ ಹೇಳಿ. ನೆಟ್ವರ್ಕ್ ಸಮಸ್ಯೆ ಇದ್ದಾಗ ಒಮ್ಮೊಮ್ಮೆ ಹೀಗೆಲ್ಲ ಆಗತ್ತೆ, ವಿಡಿಯೋ ಬ್ಲರ್ ಬರುತ್ತೆ, ಧ್ವನಿ ಕೇಳಲ್ಲ. ಬಂದೆ ಬಂದೆ, ಧ್ವನಿ ಕೇಳಲ್ಲ. ಹಾ, ಧ್ವನಿ ಕೇಳಿಸ್ತಾ ಇದೆ ಈಗ ನೋಡಿ. ಒಮ್ಮೆ ಕಮೆಂಟ್ ಮಾಡಿ ವಿಡಿಯೋ ನೋಡ್ತಾ ಇರೋರು ಧ್ವನಿ ಕೇಳಿಸ್ತಾ ಇದೆಯಾ ಅಂತ. ಹಾ, ನಾನೇನು ಹೇಳ್ತಾ ಇದ್ದೆ ಅಂತಂದ್ರೆ, ಪ್ರತಿ ಸಸ್ಯಕ್ಕೆ ಕೂಡ ಅದರದ್ದೇ ಆದ ಪ್ರತಿ ಸಸ್ಯಗಳಿಗೆ ಕೂಡ ಒಂದೊಂದು ಅಂಗಾಂಗಕ್ಕೆ ಒಂದೊಂದು ರೀತಿಯ ಗುಣಧರ್ಮವನ್ನ ಇರುವಂಥದ್ದು. ಈಗ ಕಾಯಿಗೆ, ಹಣ್ಣಿಗೆ ಎಲ್ಲದಕ್ಕೂ ಕೂಡ ಬೇರೆ ಬೇರೆ ಗುಣಧರ್ಮ ಇರುತ್ತೆ. ಈಗ ಈ ಸಸ್ಯದ ಉದಾಹರಣೆಯನ್ನು ನೀವು ತಗೊಂಡ್ರೆ, ಈ ಸಸ್ಯದ ಹಣ್ಣುಗಳನ್ನು ತಿಂದರೆ ವಾತ ಶಮನ ಆಗತ್ತೆ, ವಾತ ಹಾಗೂ ಪಿತ್ತದೋಷ ಶಮನ ಆಗತ್ತೆ. ಈ ಸಸ್ಯದ ತೊಗಟೆಯ ಕಷಾಯವನ್ನು ಮಾಡಿ ಕುಡಿದ್ರೆ ನಿಮಗೆ ಪಿತ್ತ ಹಾಗೂ ಕಫದೋಷಗಳಲ್ಲಿ ಶಮನ ಆಗುವಂಥದ್ದು. ಆದರೆ ನೀವು ನೋಡ್ಬೇಕಾಗಿರೋ ಅಂಶ ಏನಂತಂದ್ರೆ, ಏನಾದರೂ ಇದನ್ನ ಕೇಳ್ಕೊಂಡು ಅಥವಾ ಎಲ್ಲೋ ಆರ್ಟಿಕಲಲ್ಲಿ ಓದಿ ಅರ್ಧಂಬರ್ಧ ನಾಲೆಜನ್ನು ತಿಳ್ಕೊಂಡು ನೀವೇನಾದರೂ ವಾತ ಸಿಕ್ಕಾಪಟ್ಟೆ ಜಾಸ್ತಿ ಇದ್ದವರಿಗೆ, ಇದು ವಾತ ಶಮನ ಮಾಡತ್ತಂತೆ, ಇದು ತುಂಬಾ ಒಳ್ಳೇದಂತೆ, ಕುಡಿಯಪ್ಪ ಕಷಾಯ ಅಂತ ಇದರ ಕಷಾಯ ಕೊಟ್ಬಿಟ್ರೆ ಅವರಲ್ಲಿ ವಾತವೃದ್ಧಿ ಆಗತ್ತೆ. ಯಾಕೆ ವಾತವೃದ್ಧಿ ಆಗತ್ತೆ? ಯಾಕಂತಂದ್ರೆ ತಿಕ್ತ ಹಾಗೂ ಕಷಾಯ ರಸವನ್ನ ಇದರ ತೊಗಟೆ ಹೊಂದಿರೋದ್ರಿಂದ, ತಿಕ್ತ ಹಾಗೂ ಕಷಾಯ ರಸಗಳು ವಾತವನ್ನ ವೃದ್ಧಿ ಮಾಡುವ ಗುಣ ಹೊಂದಿರೋದ್ರಿಂದ ವಾತ ಜಾಸ್ತಿ ಇದ್ದವರು ಇದರ ತೊಗಟೆಯ ಕಷಾಯವನ್ನ ಕುಡಿಬಾರ್ದು. ಹಾಗೇನೆ ಪಿತ್ತ ಶಮನಕ್ಕಾಗಿ ನೀವು ಹಣ್ಣು ಮತ್ತು ತೊಗಟೆ ಎರಡನ್ನೂ ಬಳಕೆ ಮಾಡಬಹುದು. ಅದೇ ನಿಮ್ಮಲ್ಲಿ ಕಫವನ್ನ ಶಮನ ಮಾಡಬೇಕು ಅಂತ ಇದ್ದಾಗ ಹಣ್ಣನ್ನ ಕೊಡಬಾರ್ದು. ಇದರ ಹಣ್ಣನ್ನ ಈಗ ಕಫದೃಷ್ಟಿ ಆಲ್ರೆಡಿ ಇದ್ದವರು, ದೇಹದಲ್ಲಿ ಕಾಲಲ್ಲಿ ಊತ ಇದೆ, ಜೊತೆಯಲ್ಲಿ ಇನ್ಫ್ಲಮೇಷನ್ ಇದೆ, ಅದರ ಜೊತೆಯಲ್ಲಿ ನೀವೇನಾದರೂ ಈ ಒಂದು ಹಣ್ಣನ್ನ ಮತ್ತೆ ಪುನಃ ತಿಂದ್ರೆ ಏನಾಗತ್ತೆ, ಅದರಲ್ಲಿ ಇರುವಂತಹ ಮಧುರ ಹಾಗೂ ಸ್ನಿಗ್ಧ ಗುಣ ನಿಮ್ಮ ಕಫವನ್ನ ಇನ್ನಷ್ಟು ದುಷ್ಟಿ ಮಾಡತ್ತೆ. ಮಧುರ ಹಾಗೂ ಸ್ನಿಗ್ಧ ಗುಣಗಳು ಕಫದ ಗುಣಗಳಾಗಿರೋದ್ರಿಂದ ಈಗಾಗಲೇ ಕಫ ದುಷ್ಟಿ ಇರೋರು ಈ ಹಣ್ಣುಗಳನ್ನ ತಿಂದ್ರೆ ಇದರಿಂದ ತೊಂದರೆ ಆಗತ್ತೆ. ಹಾಗಾಗಿ ವೀಕ್ಷಕರೇ, ನಾನು ಯಾವತ್ತೂ ಹೇಳೋದು, ಆಯುರ್ವೇದ ವೈದ್ಯ ಅನ್ನೋರನ್ನ ನೀವು ಆರಾಮಿದ್ದಾಗಲೇ ಅಥವಾ ನೀವು ಯಾವುದೇ ರೋಗ ಅಥವಾ ರೋಗಕ್ಕೆ ಔಷಧಿಯನ್ನ ಮಾಡುವ ಮೊದಲೇ ಆಯುರ್ವೇದ ವೈದ್ಯರ ಒಂದು ಅಭಿಪ್ರಾಯವನ್ನ ತಗೊಳ್ಳಿ ಅಂತ ಹೇಳೋದು ಯಾಕೆ ಅಂದ್ರೆ ಇದೇ ಕಾರಣಕ್ಕೆ. ಯಾವ್ಯಾವ ದ್ರವ್ಯ, ಯಾವ್ಯಾವ ಔಷಧಿ ಸಸ್ಯಗಳು ಯಾವ ಅಂಗಗಳನ್ನ, ಯಾವ ರೋಗಗಳಲ್ಲಿ, ಯಾವ ವ್ಯಕ್ತಿಯಲ್ಲಿ ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನ ಒಬ್ಬ ವೈದ್ಯ ನಿರ್ಧಾರ ಮಾಡ್ಬೇಕಾಗಿರುತ್ತೆ.
ಈಗ ನಾವು ಫಾರ್ಮಸಿಯಿಂದ ಒಂದೀಗ ಶ್ಲೇಷ್ಮಾತಕ ಟ್ಯಾಬ್ಲೆಟ್ ಅಂತ ನಾಳೆ ಬಂದ್ರೆ ಆ ಟ್ಯಾಬ್ಲೆಟ್ ಅನ್ನ ಯಾವುದರಿಂದ ಮಾಡಿದ್ದು ಅಂತ ಗೊತ್ತಿಲ್ಲದೆ ನೀವು ಹೇಗೆ ಬಳಸ್ತೀರಾ ಅಲ್ವಾ? ಈಗ ಆ ಟ್ಯಾಬ್ಲೆಟ್ ಏನಾದ್ರೂ ಮರದ ತೊಗಟೆಯಿಂದ ಮಾಡೋದಾದ್ರೆ ಆಗ ಅದನ್ನ ಕಫ ಹಾಗೂ ಪಿತ್ತ ಶಮನದವ್ರು ಮಾತ್ರ ಬಳಸ್ಬೇಕು. ಏನಾದ್ರೂ ಆ ಟ್ಯಾಬ್ಲೆಟ್ ಅಲ್ಲಿ ಇವರು ಹಣ್ಣನ್ನ, ಕಾಯನ್ನ, ಎಲೆಯನ್ನ ಎಲ್ಲದೂ ಹಾಕದಿದ್ರೆ ಆಗ ಯಾರು ಅದನ್ನ ಬಳಕೆ ಮಾಡ್ಬೇಕು ಅನ್ನೋದನ್ನ ಒಬ್ಬ ಆಯುರ್ವೇದ ವೈದ್ಯ ಮಾತ್ರ ನಿಮ್ಗೆ ತಿಳಿಸಿಕೊಡ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಆಯುರ್ವೇದದ ಮೂಲ ಉದ್ದೇಶ ಹೇಳೋ ಹಾಗೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಮಾತುರಸ್ಯ ವಿಕಾರ ಪ್ರಶಮನಂ, ಅಂದ್ರೆ ಸ್ವಸ್ಥ ವ್ಯಕ್ತಿಯು ತನ್ನ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಕೂಡ ಆಯುರ್ವೇದ ವೈದ್ಯರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಕನ್ಸಲ್ಟೇಷನ್ ತಗೊಳ್ಬೇಕು ಅಂತ. ಇದರದ್ದು ಕಾಯಿಯಿಂದ ನಾನು ಹೇಳಿದ ಹಾಗೆ ಚಿಕ್ಕ ಚಿಕ್ಕ ಇನ್ನು ಎಳೆ ಕಾಯಿಗಳಿಂದ ಉಪ್ಪಿನಕಾಯಿ ಮಾಡ್ತಾರೆ, ತುಂಬಾ ಟೇಸ್ಟಿ ಆಗತ್ತೆ. ವೆಜಿಟೇಬಲ್ ಇದರಲ್ಲಿ ಹಾಕ್ತಾರೆ. ಹಾಗೆ ಅಷ್ಟೇ ಅಲ್ಲದೆ ಇದು ಹಸುಗಳಿಗೆ ಕೂಡ ತುಂಬಾ ಪ್ರೀತಿ. ಈ ಸಸ್ಯ ಏನಿದೆ ಇದರ ಗಿಡದ ಎಲೆಗಳಿರ್ಬೋದು, ಕಾಯಿ ಹಣ್ಣುಗಳಿರ್ಬೋದು, ಸಸ್ಯಗಳಿಗೆ ಕೂಡ ತುಂಬ, ಇದು ಹಸುಗಳಿಗೆ ಕೂಡ ತುಂಬಾ ಒಳ್ಳೆಯ ಆಹಾರವಾಗಿ ಇದು ಬಳಕೆ ಆಗತ್ತೆ. ನಮ್ಮ ಹಸುಗಳಿಗೆ ಗೋಗ್ರಾಸವಾಗಿ ನೋಡಿ ಇಂತಹ ಔಷಧೀಯ ಸಸ್ಯಗಳನ್ನ ಕೊಟ್ಟಾಗ ಆ ಔಷಧೀಯ ಸಸ್ಯಗಳನ್ನ ತಿಂದ ನಂತರ ಬರುವಂತಹ ಹಾಲು, ಹಾಲಿನ ಉತ್ಪನ್ನಗಳ ಒಂದು ಕ್ವಾಲಿಟಿ ಏನಿದೆ ಅದು ಕೂಡ ಔಷಧೀಯ ಗುಣಮಟ್ಟವನ್ನು ಹೊಂದಿರತ್ತೆ. ಇದೇ ಒಂದು ವ್ಯತ್ಯಾಸ. ಗೋಗ್ರಾಸಕ್ಕೆ ನಾವೇನು ಕೊಡ್ತೀವಿ ಅನ್ನೋದ್ರ ಮೇಲೆ ಕೂಡ ಆ ಗೋವಿನ ಎಲ್ಲಾ ಉತ್ಪನ್ನಗಳ ಒಂದು ಮಹತ್ವ ನಿರ್ಧಾರ ಆಗತ್ತೆ. ನಾಳೆ ಅಂಗಾರಕ ಸಂಕಷ್ಟಿ, ಮಂಗಳವಾರದ ಶುಭ ದಿನ ಬರ್ತಾ ಇರುವಂತಹ ಈ ಒಂದು ಅಂಗಾರಕ ಸಂಕಷ್ಟಿ ನಾಳೆ ವಿಶೇಷವಾದದ್ದು. ಮಹಾಗಣಪತಿಯ ಪೂಜೆ, ನಂತರ ಧನ್ವಂತರಿಗೆ ತಿಲತೈಲದಲ್ಲಿ ಅಭಿಷೇಕ ಹಾಗೂ ರುದ್ರಾಭಿಷೇಕ, ಜೊತೆಯಲ್ಲಿ ಗೋಗ್ರಾಸ ಸೇವೆ, ಇಂದ್ರಯಜ್ಞ ಮೊದಲಾದ ಎಲ್ಲ ಪುಣ್ಯ ಕಾರ್ಯಗಳನ್ನ ನಾಳೆ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಬೇಕು, ಪ್ರತಿಯೊಬ್ಬರಿಗೂ ಆರೋಗ್ಯ ಸಿಗ್ಬೇಕು, ಸ್ವಸ್ಥ ಭಾರತ ನಮ್ಮದಾಗಬೇಕು ಅನ್ನುವ ಒಂದು ಧ್ಯೇಯ ಉದ್ದೇಶವನ್ನ ಇಟ್ಕೊಂಡು ನಾಳೆ ನಾವಿದನ್ನ ಮಾಡ್ತಾ ಇದ್ದೀವಿ. ಸೊ ನೀವೇನಾದ್ರೂ ಈ ಪೂಜೆಗೆ ಇನ್ನೂ ಹೆಸರನ್ನ ಕೊಟ್ಟಿಲ್ಲ ಅಂತಂದ್ರೆ ಈಗಲೇ ನಿಮ್ಮ ಹೆಸರನ್ನ 8762845044ಗೆ ಕಳಿಸಿಕೊಡಿ. ಹಾಗೇನೆ ಈ ಪೂಜೆಗೆ ಯಾವುದೇ ರೀತಿಯ ವೆಚ್ಚ ಇಲ್ಲ. ಇದು ನಾವು ಸಂಪೂರ್ಣ ಉಚಿತವಾಗಿ ನಮ್ಮ ಕಡೆಯಿಂದ ಒಂದು ಸೇವೆಯಾಗಿ ನಾವು ಮಾಡ್ತಾ ಇರುವಂತದ್ದು. ನಿಮ್ಮ ಹೆಸರಲ್ಲಿ ನಾವು ಗೋಗ್ರಾಸವನ್ನ ಕೊಡ್ತೇವೆ, ಗೋವುಗಳಿಗೆ ಪೂಜೆಯನ್ನ ಮಾಡ್ತೇವೆ. ನಿಮಗೇನಾದರೂ ಕೊಡ್ಬೇಕು ಅಂತ ಅನಿಸಿದಲ್ಲಿ ಈ ಪೂಜೆಗಾಗಿ ಯಾವುದೇ ಹಣ ಪಾವತಿ ಮಾಡುವ ಅಗತ್ಯ ಇಲ್ಲ. ನಮ್ಮ ಗೋವುಗಳಿಗಾಗಿ, ಗೋವುಗಳ ಆಹಾರಕ್ಕಾಗಿ ಯಥಾನುಶಕ್ತಿ ನೀವು ಸಹಾಯವನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಗೋಶಾಲೆ ATG ಹಾಗೂ 12A under registered ಆಗಿರೋದ್ರಿಂದ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಗಳು ಕೂಡ ಸಿಗತ್ತೆ. ಇನ್ನು ಇದರ ಕಷಾಯದಿಂದ ನಾವು ಗಾಯವನ್ನೆಲ್ಲ ತೊಳೆದ್ರೆ ಈ ಒಂದು ಕಾಂಡ ಏನಿದೆ ಅಲ್ವಾ, ಸಸ್ಯದ ಕಾಂಡ, ಈ ಸಸ್ಯದ ಕಾಂಡದ ಚಕ್ಕೆಯನ್ನ ತೆಗೆದು ಆ ಚಕ್ಕೆಯಿಂದ ಕಷಾಯ ಮಾಡಿ ನಾವು ಅದರಿಂದ ಈಗೇನಾದ್ರೂ ಹುಳ ಗಿಳ ಕಚ್ಚಿದಾಗ, ಕೆಲವರಿಗೆ ಜೇನು ಹುಳ ಕಚ್ಚುತ್ತೆ ಅಥವಾ ಕೆಂಗಳಕ್ಕ, ಈ ಥರ ಯಾವ್ದಾದ್ರೂ ವಿಷ ಜಂತುಗಳು ನಿಮಗೆ ಕಚ್ಚಿದಾಗ ಇದರ ಕಷಾಯದಿಂದ ತೊಳೆದ್ರೆ ತಕ್ಷಣದಲ್ಲಿ ನಿಮಗೆ ಅದು ಗುಣ ಆಗತ್ತೆ, ತಕ್ಷಣದಲ್ಲಿ ನಿಮಗೆ ಆರಾಮಾಗತ್ತೆ. ಅಷ್ಟೇ ಅಲ್ಲದೆ IBS ಎಲ್ಲ ಇದ್ದವರು, ಹಾಗೆ ಇಂಟೆಸ್ಟೈನಲ್ ಅಂದ್ರೆ ಕರುಳು ಸಂಬಂಧಿ ರೋಗಗಳಿಂದ ಬಳಲ್ತಾ ಇರೋರಿಗೆಲ್ಲ ಇದರ ಒಂದು ತೊಗಟೆಯ ಕಷಾಯದಿಂದ ಅಥವಾ ಇದರ ತೊಗಟೆಯಿಂದ ಬಳಸುವ ಒಂದು ಬಸ್ತಿ ಚಿಕಿತ್ಸೆಯಿಂದ, ಇದರಿಂದ ಮಾಡಿದಂಥ ಕಷಾಯದಿಂದ ಮಾಡುವ ಬಸ್ತಿ ಚಿಕಿತ್ಸೆ ಏನಿದೆ ಅದನ್ನು ನೀಡಿದಾಗ ತುಂಬಾ ಸಹಕಾರಿಯಾಗತ್ತೆ, ತುಂಬಾ ಬೇಗ ಅವರು ಗುಣಮುಖರಾಗ್ತಾರೆ. ಹೀಗಾಗಿ ಪಂಚಕರ್ಮ ಚಿಕಿತ್ಸೆ ಅಂದಾಗ ನೋಡಿ ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲು ಔಷಧೀಯ ಸಸ್ಯಗಳು ಎಷ್ಟು ಫ್ರೆಶ್ ಆಗಿ ಸಿಗ್ತಾ ಇದೆ, ಎಷ್ಟು ತಾಜಾ ಔಷಧಿ ಸಸ್ಯವನ್ನ ನೀವು ಬಳಸ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಈ ಒಂದು ಚಿಕಿತ್ಸೆಯನ್ನ ನೀಡುವ ವೈದ್ಯರಿಗೆ ಔಷಧಿ ಸಸ್ಯಗಳ ಬಗ್ಗೆ, ಅದರ ಗುಣಧರ್ಮದ ಬಗ್ಗೆ, ಅದರ ಯಾವ ಯಾವ ಅಂಗಾಂಗಗಳು ಯಾವ ಯಾವ ರೀತಿಯ ಔಷಧೀಯ ಗುಣವನ್ನ ಹೊಂದಿದೆ ಅನ್ನೋದನ್ನ ತಿಳ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ನಿಮ್ಮ ಪಂಚಕರ್ಮ ಚಿಕಿತ್ಸೆಯ ಫಲಿತಾಂಶ ಅನ್ನೋದು ನಿರ್ಧರಿತ ಆಗಿರತ್ತೆ. ಅಷ್ಟೇ ಅಲ್ಲದೆ ಇದರ ಒಂದು ಸಸ್ಯದ ಇನ್ನೊಂದು ವಿಶೇಷತೆ ನಿಮ್ಗೆ ಹೇಳಲೇಬೇಕು. ಕೇಶ್ಯ. ಕೇಶ್ಯ ಅಂತಂದ್ರೆ ಇದು ಕೂದಲು ಬೆಳವಣಿಗೆಗೆ ಸಹಕಾರಿ. ಹೌದು, ಯಾಕಂದ್ರೆ ಪಿತ್ತ ಅತಿಯಾದ ಹೀಟ್ ಆಗಿ ನಿಮ್ಗೆ ಪಿತ್ತದ ದೃಷ್ಟಿಯಿಂದ ನಿಮ್ಗೆ ಏನಾದ್ರೂ ಇದಾಗ್ತಾ ಇದೆ ಅಂತಂದ್ರೆ ನಿಮ್ಮಲ್ಲಿ ಈ ಒಂದು ಸಸ್ಯದಿಂದ ಮಾಡಿದ ಔಷಧಿಯನ್ನ ನಾವು ನಿಮ್ಗೆ ಕೊಟ್ಟಾಗ ನಿಮ್ಮ ಹೇರ್ ಫಾಲ್ಸ್ ಈ ನಿಮ್ಮ ಕೂದಲಿನ ಶಕ್ತಿಯನ್ನ ಹೆಚ್ಚಿಸತ್ತೆ, ಹೊಸ ಕೂದಲನ್ನ ಬೆಳೆಯೋ ಹಾಗೆ ಮಾಡುತ್ತೆ, ಕಫ ಹಾಗೂ ಪಿತ್ತದೋಷವನ್ನ ಬ್ಯಾಲೆನ್ಸ್ ಮಾಡಿ ನಿಮ್ಮ ಕೂದಲಿನ ಆರೋಗ್ಯವನ್ನ ಕಾಪಾಡುವಲ್ಲಿ ಕೂಡ ಈ ಸಸ್ಯ ಸಹಕಾರಿ ಆಗಿರುವಂಥದ್ದು. ವಿಷಗ್ನ ಡಿಟಾಕ್ಸಿಫೈ ಮಾಡ್ಲಿಕ್ಕೆ ನಿಮ್ಮ ಮಧ್ಯೆ ಮಧ್ಯೆ ಇಂಟರ್ನೆಟ್ ಸಮಸ್ಯೆ ಆದಾಗ ಈ ರೀತಿಯಾಗಿ ಹೋಗ್ತಾ ಇರುತ್ತೆ. ನಾವು ಓಹೋ, ಮಳೆ ಕೂಡ ಜೋರಾಯ್ತು ನೋಡಿ, ಮಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆದ್ರೆ ನಾವು ಈ ಮರದ ಕೆಳಗಡೆ ಇರೋದ್ರಿಂದ ನಮ್ಗೆ ಈ ಮಳೆ ತಾಕ್ತಾ ಇಲ್ಲ. ಅಂದಾಗೆ ನಾನು ಹೇಳ್ತಾ ಇದ್ನಲ್ಲ, ಇದರ ಈ ಕಾಯಿಗಳಿಗೆ, ಈ ಕಾಯಿಗೂ ಮತ್ತು ಈ ಹಣ್ಣಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಕಾಯಿಯ ಗುಣಧರ್ಮವೇ ಬೇರೆ, ಹಣ್ಣಿನ ಗುಣಧರ್ಮವೇ ಬೇರೆ. ಹೇಳೋದಾದ್ರೆ ಈ ಕಾಯನ್ನ ತಿಂದ್ರೆ ನಿಮ್ಮ ಲೂಸ್ ಮೋಷನ್ ನಿಲ್ಲತ್ತೆ, ನಿಮ್ಗೆ ಕಾನ್ಸ್ಟಿಪೇಷನ್ ಜಾಸ್ತಿ ಆಗತ್ತೆ. ಬಹುಶಃ ಈ ವಿಡಿಯೋವನ್ನ ಇಲ್ಲಿಗೆ ನಾವು ಎಂಡ್ ಮಾಡ್ಬೇಕಾಗಬಹುದು.
ಅದು ಹೆಣಕೆ ಮುರ್ಕ ಬಂದ್ರೆ ಇಲ್ಲಿ ಮಾಡ್ಬೇಕು.
ವೀಕ್ಷಕರೇ, ಸಸ್ಯದ ಕಾಯಿ ಶೀತ ಗುಣವನ್ನು, ಕಾಯಿ ಅನ್ನೋದು ವಿಷ್ಟಂಬಿ ಅಂದ್ರೆ ಕಾನ್ಸ್ಟಿಪೇಷನ್ ಅನ್ನ ಉಂಟು ಮಾಡುವಂಥದ್ದು, ಮಲಪರ ಮಾಡುವಂಥ ಗುಣವನ್ನ ಹೊಂದಿರತ್ತೆ. ಆಮೇಲೆ ಕಾಯಿ ಹಿಡಿದಿಡುವಂತಹ ಕ್ವಾಲಿಟಿ ಜಾಸ್ತಿ ಇರತ್ತೆ. ರೈಪಾದ ಹಣ್ಣು, ಸಂಪೂರ್ಣವಾಗಿ ಬಲಿತ ಹಣ್ಣು ಗುರು, ಹೆವಿ ಫಾರ್ ಡೈಜೆಷನ್. ಮಳೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯ ಪರಿಸರ ಮಳೆಗಾಲದಲ್ಲಿ. ನೀವು ಅಲ್ಲಿ ಬಿಲ್ಡಿಂಗ್ ನೋಡ್ತಾ ಇರೋದು ಇದೇ ನಮ್ಮ ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ. ಈಗ ಅಲ್ಲಿ ಏನ್ ಬಿಲ್ಡಿಂಗ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಅದು ನಮ್ಮ ವಸತಿ ವ್ಯವಸ್ಥೆ ಇರುವಂತಹ ಸಸ್ಯ ಸಂಜೀವಿನಿ ಆಸ್ಪತ್ರೆ. ಧನ್ವಂತರಿ ಉಪಾಸಕರು ಇಲ್ಲಿ ಬಂದು ಉಳಿತುಕೊಂಡು ಇಲ್ಲಿಯೇ ವಸತಿ ಹಾಗೂ ಆಹಾರದ ಫೆಸಿಲಿಟಿ ಕೂಡ ಇರುತ್ತೆ. ಪಂಚಕರ್ಮ ಚಿಕಿತ್ಸೆಗಳು ಕೂಡ ನಡೀತಾ ಇರುತ್ತೆ. ಪ್ರತಿ ಸಂಕಷ್ಟಿ ಹಾಗೂ ಚತುರ್ಥಿಗೆ ಪೂಜೆಗಳು, ಯಜ್ಞ ಯಾಗಾದಿಗಳು ನಡೀತಾ ಇರುತ್ತೆ. ಪ್ರತಿನಿತ್ಯ ಗೋಗ್ರಾಸ ಸೇವೆ ಹಾಗೂ ಗೋಪೂಜೆ, ಧನ್ವಂತರಿ ಪೂಜೆ, ಭಜನೆ ನಡೀತಾ ಇರುತ್ತೆ. ಈ ನಮ್ಮ ಸಸ್ಯ ಸಂಜೀವಿನಿ ನಾಳೆ ನಡೀತಾ ಇರುವಂತಹ ಅಂಗಾರಕ ಸಂಕಷ್ಟಿಯ ವಿಶೇಷ ದಿನ. ಈ ಪೂಜೆಯಲ್ಲಿ ಪಾಲ್ಗೊಳ್ಳಲು ನೀವು ಬನ್ನಿ, ನೀವು ಕೂಡ ಆ ಭಗವಂತನ, ಯಾಕಂದ್ರೆ ನಮ್ಮ ಉದ್ದೇಶ ಇರುವಂಥದ್ದು ಸ್ವಸ್ಥ ಭಾರತವನ್ನ ನಾವು ಕಟ್ಟಬೇಕು, ಇಡೀ ಭಾರತವನ್ನ ಆರೋಗ್ಯ. ಓಕೆ ವೀಕ್ಷಕರೇ, ಮಧ್ಯೆ ಮಧ್ಯೆ ಅಡಚಣೆ ಆಗ್ತಾ ಇದೆ, ಅಡಚಣೆಗಾಗಿ ವಿಷಾದಿಸುತ್ತೇವೆ. ನಾನು ಚಿಕ್ಕವಳಿದ್ದಾಗ ಚಂದನ ಟಿವಿ ನೋಡುವಾಗ ನ್ಯೂಸ್ನಲ್ಲಿ ಮಧ್ಯೆ ಮಧ್ಯೆ ಟಿವಿ ಹೀಗೆ ಬಂದಾಗ ಹೋಗ್ತಿತ್ತು. ನಾವು ನ್ಯೂಸ್ ಚಾನೆಲ್ ನೋಡ್ತಾ ಇರುವಾಗ ಮಾತಾಡ್ತಾ ಮಾತಾಡ್ತಾ ಇರುವಾಗ ಮಧ್ಯೆ ಏನೋ ಕಲರ್ ಕಲರ್ ಬಂದ್ಬಿಡ್ತಿತ್ತು. ಆಮೇಲೆ ಆಗ ಹೇಳ್ತಿದ್ರು ಅಡಚಣೆಗಾಗಿ ವಿಷಾದಿಸುತ್ತೇವೆ ಅಂತ. ಇಲ್ಲಿ ಕೂಡ ನಮ್ಮ ಲೈವ್ ಮಧ್ಯೆ ಮಧ್ಯೆ ಇದಾಗುವಾಗ ನನಗೆ ಅದೇ ನೆನಪಾಗ್ತಾ ಇತ್ತು. ಓಕೆ, ಅಂದ ಹಾಗೆ ವೀಕ್ಷಕರೇ, ಅದಾಯ್ತಲ್ವಾ. ಬೇರೆ ಬೇರೆ ಇಲ್ಲಿ ನಮ್ಮ ಆಸ್ಪತ್ರೆಯನ್ನ ತೋರಿಸ್ತಾ ಇದ್ದೆ. ಇದು ನೋಡಿ, ಇದು ನಮ್ಮ ಆಸ್ಪತ್ರೆಯ ಒಂದು ಬಿಲ್ಡಿಂಗ್. ಆಸ್ಪತ್ರೆಯಲ್ಲಿ ನೀವು ವಸತಿ ಉಳ್ಕೊಳ್ಳುವ ಒಂದು ಸೌಲಭ್ಯವೂ ಇರುತ್ತೆ, ಆಹಾರವೂ ಇರುತ್ತೆ. ಜೊತೆಯಲ್ಲಿ ಇಲ್ಲೇ ತಯಾರಿಸಿದಂತಹ, ಇಲ್ಲೇ ಬೆಳೆದಂತಹ ತರಕಾರಿಗಳಿಂದ ಸಿಂಪಲ್ ಆದ, ನಿಮ್ಗೆ ಏನು ಫ್ಯಾನ್ಸಿ ಐಟಮ್ಸ್ಗಳಿರಲ್ಲ, ಏನೋ ಫ್ಯಾನ್ಸಿ ರೆಸಿಪಿಗಳಿರಲ್ಲ, ಸರಳವಾದಂತಹ, ಅತ್ಯಂತ ಸರಳವಾದ ಸಾತ್ವಿಕ, ಮತ್ತೆ ಇಲ್ಲಿ ನಮ್ಮ ಗದ್ದೆಯಲ್ಲಿ ಏನ್ ಬೆಳೆದಿದೆಯೋ ಆ ತರಕಾರಿಯಿಂದ ಪಲ್ಯ. ನಿಮಗೆ ದಿನಕ್ಕೊಂದೊಂದು ರೀತಿಯ ಎಕ್ಸಾಟಿಕ್ ವೆಜಿಟೇಬಲ್ಸ್ ಅನ್ನ ತಂದು ಮಾಡುವಂಥದ್ದಿರಲ್ಲ. ನಮ್ಮ ಗದ್ದೆಯಲ್ಲಿ, ನಮ್ಮ ತೋಟದಲ್ಲಿ ಏನ್ ವೆಜಿಟೇಬಲ್ ಬೆಳೆದಿದೆ ಆ ವೆಜಿಟೇಬಲ್ ಇಂದ, ಆ ತರಕಾರಿಗಳಿಂದ ಸಾತ್ವಿಕವಾಗಿ ತಯಾರಿಸಿದಂಥ ಆಹಾರವನ್ನ ನಿಮ್ಗೆ ನೀಡಲಾಗತ್ತೆ. ಇಲ್ಲಿ ವಿಶೇಷತೆ ಅಂತ ಅಂದ್ರೆ ಲಕ್ಸರಿ ನಮ್ಮ ವಿಶೇಷತೆ ಅಲ್ಲ. ಇಲ್ಲಿ ನಮ್ಮ ವಿಶೇಷತೆ ಅನ್ನುವಂಥದ್ದು ಯಾವುದೇ ರಾಸಾಯನಿಕ ಇಲ್ಲದೆ, ಯಾವುದೇ ಒಂದು ಪ್ರಿಸರ್ವೇಟಿವ್ಸ್ ಇಲ್ಲದೆ, ಎಷ್ಟು ಸಾಧ್ಯವೋ ಅಷ್ಟು ನೈಸರ್ಗಿಕವಾದ ರೀತಿಯಲ್ಲಿ ಆಹಾರವನ್ನ, ಔಷಧಿಯನ್ನ ನಿಮಗೆ ತಲುಪಿಸುವ ಒಂದು ಪ್ರಯತ್ನ ಮಾಡೋದೇ ನಮ್ಮ ವಿಶೇಷ ಆಗಿರುವಂಥದ್ದು. ಇನ್ನು ಈ ಕಡೆ ನೀವು ನೋಡಿದ್ರೆ ಇಲ್ಲಿ ನಿಮಗೆ ಅಶೋಕ ಮರ ಕಾಣಿಸುತ್ತೆ. ಅಶೋಕ ಸಸ್ಯ ಕಾಣಿಸ್ತಾ ಇದೆಯಾ? ಅಶೋಕ ಸಸ್ಯಕ್ಕೆ ತಾಮ್ರ ಪಲ್ಲವ ಅಂತ ಕೂಡ ಹೇಳ್ತಾರೆ. ನೋಡಿ ಅಲ್ಲಿ ಆ ಎಳೆಯ ಎಲೆಗಳು ದೂರದಿಂದ ಕಾಣಿಸ್ತಾ ಇರೋದು, ಕಾಣಿಸ್ತಾ ಇದೆಯಾ ನಿಮ್ಗೆ? ಎಳೆಯ ಎಲೆಗಳು ಕಾಪರ್ ಕಲರ್ ಅಲ್ಲಿ, ತಾಮ್ರ ಬಣ್ಣದಲ್ಲಿ ಇರುವಂತದ್ದು, ತಾಮ್ರ ಪಲ್ಲವ ಅಂತ ಹೇಳ್ತಾರೆ ಅದಕ್ಕಾಗಿ. ಇದಕ್ಕೆ ಪ್ರತಿ ಕೊಂಬೆಯ ತುದಿ ತುದಿಯಲ್ಲಿ ಬಂದಿರುವ ಎಲೆಗಳು ಹೇಗಿದೆ ನೋಡಿ ಅಲ್ವಾ? ಇದನ್ನ ಅಶೋಕ ಸಸ್ಯ ಅಂತ ಹೇಳ್ತೀವಿ. ಈ ಅಶೋಕ ಸಸ್ಯದ ಎಳೆ ಚಿಗುರುಗಳು ಈ ಒಂದು ಗುಣವನ್ನ ಹೊಂದಿರುತ್ತೆ. ಈ ಬಣ್ಣವನ್ನ ಎಷ್ಟು ಸುಂದರವಾದ ತಿಳು ಗುಲಾಬಿ, ಒಂಥರ ಕಾಪರ್ ಕಲರ್ ಅನ್ನೋ ಹಾಗೆ ತಾಮ್ರವರ್ಣ. ಆಯುರ್ವೇದದಲ್ಲೇ ಹೇಳಿರೋದು ನೋಡಿ, ತಾಮ್ರವರ್ಣ ಅಂತ. ಆಗಿನ ಕಾಲದಲ್ಲಿ ಕೂಡ ಅವರು ತಾಮ್ರದ ಬಗ್ಗೆ, ಎಲ್ಲಾ ಲೋಹಗಳ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಅದರರ್ಥ 4-5 ಸಾವಿರಾರು ವರ್ಷಗಳ ಹಿಂದಿಂದವೇ ಮೆಟಲ್ ಪ್ರಿಪ್ರೇಷನ್ಸ್ಗಳು ಅಥವಾ ಮೆಟಾಲಿಕ್ ವಸ್ತುಗಳ ಬಳಕೆ ಅನ್ನೋದು ನಮ್ಮ ಜನಜೀವನದಲ್ಲಿ ಹೇಗೆ ಹಾಸುಹೊಕ್ಕಾಗಿತ್ತು ಅನ್ನೋದನ್ನ ನೀವು ನೋಡ್ಬೋದು. ಇನ್ನು ಅಷ್ಟೇ ಅಲ್ಲದೆ ಈ ಅಶೋಕ ವೃಕ್ಷದ ಬಗ್ಗೆ ಇನ್ನೊಂದು ವಿಶೇಷತೆ ಇದೆ. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಅಷ್ಟೇ ಅಲ್ಲದೆ ಸ್ಪಿರಿಚುವಲ್ ಕ್ವಾಲಿಟಿಗಳ ಬಗ್ಗೆ ಕೂಡ ತುಂಬಾ ಮಾತಾಡ್ತಾರೆ. ಈ ಅಶೋಕ ಸಸ್ಯದನ್ನ ಕೆಲವೊಂದು ಪುರಾಣಗಳಲ್ಲಿ ಕೂಡ ನೀವು ಅದರ ಉಲ್ಲೇಖವನ್ನ ನೋಡ್ಬೋದು. ಅಷ್ಟೇ ಅಲ್ಲದೆ ಇದು ನಮ್ಮ ಎಲ್ಲಾ ರೀತಿಯ ಶೋಕವನ್ನ ನಿವಾರಣೆ ಮಾಡುವಂತಹ ಸಸ್ಯ ಅಂತ ಕೂಡ ನೀವು ಇದನ್ನ ಕೇಳ್ಬೋದು. ಇನ್ನು ಮಹಿಳೆಯರ ಮುಟ್ಟಿನ ಸಂಬಂಧಿ ಸಮಸ್ಯೆಗಳಲ್ಲಂತೂ ಅಶೋಕಾರಿಷ್ಟ ಅನ್ನೋದು ಮನೆ ಮಾತಾಗಿ ಬಿಟ್ಟಿದೆ. ಎಷ್ಟೊಂದು ಜನ ತೀರಾ ಕಾಮನ್ ದ್ರವ್ಯವಾಗಿ ಅಥವಾ ಏನು ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ ತಮಗ್ ತಾವೇ ಅಶೋಕಾರಿಷ್ಟವನ್ನು ತೆಗೆದುಕೊಳ್ಳುವಷ್ಟು ಮಟ್ಟಿಗೆ ಇದು ಮನೆ ಮಾತಾಗಿದೆ ಅಂತಂದ್ರೆ ತಪ್ಪೇನಲ್ಲ. ಈ ಅಶೋಕ ಸಸ್ಯದ ಬೊಟಾನಿಕಲ್ ನೇಮ್ ಸರಾಕಾ ಇಂಡಿಕಾ ಅಂತ, ಸೈಂಟಿಫಿಕಲಿ ಇದಕ್ಕೆ ಸರಾಕಾ ಇಂಡಿಕಾ ಅಂತ ಕರೀತಾರೆ. ಹೆಚ್ಚಿನದಾಗಿ ಎಲ್ಲಾ ರೀತಿಯ ಗೈನಕಾಲಜಿಕಲ್ ಡಿಸಾರ್ಡರ್ಸ್ಗಳಲ್ಲಿ ಬಿಳಿ ಮುಟ್ಟು, ರಕ್ತದ ಸಮಸ್ಯೆ, ರಕ್ತ ಜಾಸ್ತಿ ಹೋಗುವಂಥದ್ದು ಅಥವಾ ರಕ್ತ ಹೋಗದೇ ಇರುವಂಥದ್ದು, ಪದೇ ಪದೇ ಪೀರಿಯಡ್ಸ್ ಆಗುವಂಥದ್ದು ಅಥವಾ ಪೀರಿಯಡ್ಸ್ ಆಗದೇ ಇರುವಂಥದ್ದು, ಗರ್ಭಧಾರಣೆ ಆಗದೇ ಇದ್ದಾಗ ಅಥವಾ ಗರ್ಭಧಾರಣೆಯಾಗಿ ಪದೇ ಪದೇ ಅಬಾರ್ಷನ್ ಆಗ್ತಾ ಇದ್ದಾಗ, ಹೀಗೆ ಹಲವಾರು ರೀತಿಯಲ್ಲಿ ನೋವನ್ನ ಅನುಭವಿಸುತ್ತಿರುವ ಮಹಿಳೆಗೆ ಆ ನೋವನ್ನ ದೂರ ಮಾಡುವಂತಹ ಸಸ್ಯವೇ ಈ ಅಶೋಕ ಸಸ್ಯವಾಗಿರುವಂಥದ್ದು. ಈ ಅಶೋಕ ಸಸ್ಯದ ಗುಣಧರ್ಮದ ಬಗ್ಗೆ ಹೇಳೋದಾದ್ರೆ ಇದರ ಗುಣ ಲಘು ಮತ್ತೆ ರೂಕ್ಷ ಗುಣ ಆಗಿರುತ್ತೆ. ಲಘು ಹಾಗೂ ರೂಕ್ಷ ಗುಣವನ್ನ ಇದು ಹೊಂದಿದೆ. ಲಘು ಅಂತಂದ್ರೆ ಏನು? ಲಘು ಅಂತಂದ್ರೆ ಲೈಟ್ ಫಾರ್ ಡೈಜೆಷನ್, ಅಂದ್ರೆ ಹಗುರವಾದದ್ದು. ಅಶೋಕ ಒಂದು ಸಸ್ಯದ ಗುಣಧರ್ಮ ಹಗುರ, ಲಘು ಮತ್ತು ರೂಕ್ಷ. ರೂಕ್ಷ ಅಂದ್ರೆ ಡ್ರೈನೆಸ್, ಡ್ರೈನೆಸ್ ಅನ್ನ ಉಂಟು ಮಾಡುವಂಥದ್ದು. ಹಾಗಾಗಿ ಅತಿಯಾದ ರಕ್ತಸ್ರಾವ ಆದಾಗ ಈ ಒಂದು ಸಸ್ಯವನ್ನ ಬಳಕೆ ಮಾಡಿದಾಗ ಅದು ನಮ್ಮ ದೇಹದಲ್ಲಿ ರೂಕ್ಷತೆಯನ್ನ ಜಾಸ್ತಿ ಮಾಡಿ ಆ ಒಂದು ದ್ರವ್ಯ ಅಥವಾ ಆ ಒಂದು ರಕ್ತ ಸ್ರಾವ ಏನಿದೆ ಅದು ನಿಲ್ಲುವ ರೀತಿಯಲ್ಲಿ ಮಾಡತ್ತೆ. ಸೊ ಈ ಒಂದು ಅಶೋಕ ಸಸ್ಯ.
ನಂತರ ಇದರ ರಸದ ಬಗ್ಗೆ ಹೇಳೋದಾದ್ರೆ ಇದು ಕಷಾಯ ಹಾಗೂ ತಿಕ್ತ ರಸವನ್ನ ಹೊಂದಿರುವಂಥದ್ದು. ಈ ಒಂದು ಚಕ್ಕೆಯನ್ನ ತೆಗೆದು ಅಶೋಕ ಸಸ್ಯದ ಚಕ್ಕೆಯಿಂದ ಕಷಾಯ ಮಾಡಿ ಕುಡಿದ್ರೆ ಅದು ನಿಮಗೆ ಯಾವ ಟೇಸ್ಟ್ ಅಲ್ಲಿ ಇರ್ಬೇಕು? ಕಷಾಯ, ಒಗರು ಒಗರು ಟೇಸ್ಟ್, ಮತ್ತೆ ತಿಕ್ತ ಅಂದ್ರೆ ಕಹಿ ಟೇಸ್ಟ್. ನೋಡಿ ವೀಕ್ಷಕರೇ, ಇಲ್ಲಿ ನೀವೀಗ ಔಷಧಿ ಸಸ್ಯದ ಜೊತೆ ಜೊತೆಯಲ್ಲಿ ಸಂಸ್ಕೃತವನ್ನ ಕೂಡ ಕಲಿತಾ ಇದ್ದೀರಾ. ಸಂಸ್ಕೃತದ ಪುಟ್ಟ ಪುಟ್ಟ ಅಕ್ಷರಗಳನ್ನ, ಯಾಕಂದ್ರೆ ಸಂಸ್ಕೃತ ಅನ್ನೋದು ದೇವ ಭಾಷೆ, ದೇವರು ಮಾತಾಡುವ ಭಾಷೆಯಂತೆ. ಭಾರತೀಯರು ಮೊದಲು ಸಂಸ್ಕೃತದಲ್ಲಿಯೇ ಆಡು ಭಾಷೆಯನ್ನಾಗಿ ಅದನ್ನ ಬಳಸ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಈಗ ಇದು ಆಡು ಭಾಷೆಯಾಗಿ ಎಲ್ಲಿಯೂ ಉಳ್ಕೊಂಡಿಲ್ಲ. ಹಾಗಾಗಿ ನಾವು ಮತ್ತೆ ಪುನಃ ಸಂಸ್ಕೃತಕ್ಕೆ ಜೀವ ತರುವಲ್ಲಿ ಒಂದು ಪುಟ್ಟ ಪ್ರಯತ್ನವನ್ನ ಮಾಡೋಣ. ಸಂಪೂರ್ಣ ಆಡು ಭಾಷೆ ಅಲ್ಲದಿದ್ರೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ನಾವು ಈ ದೇವ ಭಾಷೆಯ ಒಂದು ಕನೆಕ್ಷನ್ ಅನ್ನ ಹಿಡಿದಿಟ್ಕೊಳ್ಳೋಣ ಅನ್ನುವಂತಹ ಆಸೆಯೊಂದಿಗೆ ಈ ಒಂದು ಪುಟ್ಟ ಪ್ರಯತ್ನ. ತಿಕ್ತ ರಸ ಅಂತ ಅಂದ್ರೆ ಕಹಿ. ಸೊ ಅಶೋಕ ಸಸ್ಯ ಏನಿದೆ ಇದು ಕಹಿ ರುಚಿಯನ್ನ ಮತ್ತು ಒಗರು ರುಚಿಯನ್ನು ಹೊಂದಿರುವಂಥದ್ದು. ಇನ್ನು ವಿಪಾಕ, ವಿಪಾಕ ಅಂತಂದ್ರೆ ಇದು ಜೀರ್ಣ ಆದ ನಂತರ ಹೊಂದಿರುವಂತಹ ಗುಣಧರ್ಮವನ್ನ ವಿಪಾಕ ಅಂತ ಹೇಳ್ತೀವಿ. ಇದು ಕಟು ವಿಪಾಕ ಅಂದ್ರೆ ಜೀರ್ಣ ಆದ ನಂತರದಲ್ಲಿ ಅಶೋಕ ಸಸ್ಯ ಏನಾಗತ್ತೆ, ಕಟು ರಸವನ್ನ ನಿಮ್ಮ ದೇಹದಲ್ಲಿ ಸ್ವಲ್ಪ ಮಟ್ಟಿಗೆ ಅದು ಕಟುತ್ವವನ್ನ ಹೆಚ್ಚು ಮಾಡುವಂಥದ್ದು. ಆದರೂ ಕೂಡ ಇದು ಶೀತವೀರ್ಯ. ಹೌದು ವೀಕ್ಷಕರೇ, ಇದು ಶೀತವೀರ್ಯವೂ ಹೌದು. ಲಘು, ರೂಕ್ಷ, ಕಷಾಯ, ತಿಕ್ತ, ಶೀತ ಹಾಗೂ ಕಟು ವಿಪಾಕವನ್ನ ಹೊಂದಿರೋದು. ಇನ್ನು ಯಾವ ದೋಷಗಳ ಬಗ್ಗೆ ಹೇಳೋದಾದ್ರೆ ವಾತ, ಪಿತ್ತ, ಕಫ ದೋಷಗಳ ಬಗ್ಗೆ ಹೇಳೋದಾದ್ರೆ ನೋಡಿ, ನಮ್ಮ ಮಾವ ಹೋಗ್ತಾ ಇದ್ದಾರೆ, ಅಲ್ಲಿ ದೂರದಲ್ಲಿ ಕಾಣ್ತಾ ಇದ್ದಾರಾ ನೋಡಿ ನೋಡಿ ನೋಡಿ. ವೇದಶ್ರವ ಶರ್ಮಾ ಅವರು ನಮ್ಮ ಸಸ್ಯ ಸಂಜೀವಿನಿಯ ಮೂಲ ಆಧಾರ ಸ್ತಂಭ, ಏನೋ ಕೆಲಸದ ಮೇಲೆ ಹೋಗ್ತಾ ಇದ್ದಾರೆ. ಹೀಗೆ ಇಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ನೋಡಿ, ಇದು ಅಶೋಕ ಸಸ್ಯ. ಈ ಅಶೋಕ ಸಸ್ಯದ ಗುಣಧರ್ಮವನ್ನ ನಾನೀಗ ನಿಮ್ಗೆ ಹೇಳ್ತಾ ಇರುವಂಥದ್ದು. ಕಷಾಯ ರೂಕ್ಷ ಗುಣವನ್ನ ಹೊಂದಿದೆ, ಕಷಾಯ ರುಚಿಯನ್ನ, ತಿಕ್ತ ರಸವನ್ನ ಇದು ಹೊಂದಿರುವಂಥದ್ದು, ಶೀತವೀರ್ಯ. ಇನ್ನು ಗುಣಧರ್ಮ ಅದೇ ದೋಷಗಳ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ದೋಷಗಳ ಬಗ್ಗೆ ಹೇಳೋದಾದ್ರೆ ಇದು ಬೇಸಿಕಲಿ ಕಫ ಹಾಗೂ ಪಿತ್ತ ದೋಷವನ್ನ ಇದು ಶಮನ ಮಾಡುತ್ತೆ. ಕಫದೋಷವನ್ನ ಮತ್ತು ಪಿತ್ತದೋಷವನ್ನ ಇದು ಶಮನ ಮಾಡುವಂತಹ ಗುಣ ಹೊಂದಿದೆ. ಅಷ್ಟೇ ಅಲ್ಲದೆ ಇದರ ವಿಶೇಷತೆ ಇನ್ನೊಂದಿಷ್ಟು ಇದರ ಬಗ್ಗೆ ರಿಸರ್ಚ್ ಆರ್ಟಿಕಲ್ಗಳು ಹೇಳೋದೇನಂತಂದ್ರೆ, ಈ ಒಂದು ಅಶೋಕ ಸಸ್ಯ ನಿಮ್ಮಲ್ಲಿ ಪೇನ್ ಕಿಲ್ಲರ್ ಆಗಿ, ಅನಾಲ್ಜೆಸಿಕ್ ಅಂತ ಹೇಳ್ತೀವಿ ನಾವು, ನಿಮ್ಮ ದೇಹದಲ್ಲಿ ಇರುವಂತಹ ನೋವನ್ನ ಕಡಿಮೆ ಮಾಡ್ಲಿಕ್ಕೆ, ಮತ್ತೆ ಹಿಮೋಸ್ಟ್ಯಾಟಿಕ್ ಆಗಿ ರಕ್ತಸ್ರಾವವನ್ನ ನಿಲ್ಲಿಸುವಲ್ಲಿ, ಮತ್ತೆ ದೇಹದಲ್ಲಿ ಬ್ಯಾಲೆನ್ಸ್ ಅನ್ನ ತರುವಲ್ಲಿ, ಹಾಗೇನೆ ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ದೋಷಗಳನ್ನ, ಟಾಕ್ಸಿನ್ಸ್ಗಳನ್ನ ಹೊರಹಾಕುವಲ್ಲಿ ಅತ್ಯದ್ಭುತವಾದ ಕೆಲಸವನ್ನ ಇದು ಮಾಡತ್ತೆ. ಹೀಗೆ ನಮ್ಮ ಈ ಒಂದು ಸಸ್ಯದ ಬಗ್ಗೆ ಆಯುರ್ವೇದದಲ್ಲಿ ತುಂಬಾ ಉಲ್ಲೇಖ ಇದೆ. ಇನ್ನೂ ಸ್ಪೆಸಿಫಿಕಲಿ ಒಂದಿಷ್ಟು ಡಯಾಗ್ನೋಸಿಸ್ ಬಗ್ಗೆ ಹೇಳೋದಾದ್ರೆ ಆಯುರ್ವೇದ ಏನ್ ಹೇಳುತ್ತೆ ಅಂದ್ರೆ, ಈ ಒಂದು ಅಶೋಕ ಸಸ್ಯ ಪ್ರದರ ರೋಗಗಳು ಅಂದ್ರೆ ರಕ್ತಸ್ರಾವಕ್ಕೆ ಸಂಬಂಧಪಟ್ಟ ಎಲ್ಲ ರೋಗಗಳು. ನೀವಿಲ್ಲಿ ನೋಡ್ಬೋದು ಈ ಒಂದು ಅಶೋಕ ಸಸ್ಯದ ಎಲೆಗಳು. ಇದು ಬಲಿತ ಎಲೆಗಳು ನೀವಿಲ್ಲಿ ನೋಡ್ತಾ ಇರುವಂತದ್ದು. ಈ ತರ ಇರುತ್ತೆ ಅಶೋಕ ಸಸ್ಯ. ಇದರದ ಚಿಗುರು ಎಲೆಗಳನ್ನ ನಾವು ಮೇಲೆ ನೋಡ್ಬೋದು, ಅಥವಾ ಇಲ್ಲೊಂದ್ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ನೋಡ್ಬೋದು. ಇದರ ಚಿಗುರು ಎಲೆಗಳು ತಾಮ್ರ ಪಲ್ಲವ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ನೋಡಿ ತಾಮ್ರ ಪಲ್ಲವ. ನಿಮ್ಗೆ ಹತ್ತಿರದಲ್ಲಿ ಇಲ್ಲೊಂದಿದೆ, ತೆಗೆದು ತೋರಿಸ್ತೇನೆ ತಡೀರಿ. ಇದು ನೋಡಿ ಇಲ್ಲಿದೆ ತಾಮ್ರ ಪಲ್ಲವ, ಕಾಣಿಸ್ತಾ ಇದೆಯಾ ಕಲರು? ನೋಡಿದ್ರ? ಒಂದ್ ನಿಮಿಷ ಬಗ್ಗಿಸ್ತೀನಿ ಅದನ್ನ. ನೋಡಿ ಎಷ್ಟು ಸುಂದರವಾಗಿದೆ ಈ ತಾಮ್ರ ಪಲ್ಲವ. ಡಯಾಗ್ನೋಸಿಸ್ಗಳ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ವಿಶೇಷವಾಗಿ ಆಯುರ್ವೇದ ಏನ್ ಹೇಳುತ್ತೆ, ಈ ಒಂದು ಅಶೋಕ ಸಸ್ಯ ಪ್ರದರ ರೋಗಗಳಲ್ಲಿ, ರಕ್ತಸ್ರಾವಕ್ಕೆ ಸಂಬಂಧಪಟ್ಟಂತಹ, ಮಹಿಳೆಯರ ಮುಟ್ಟಿಗೆ ಸಂಬಂಧಪಟ್ಟಂತಹ ಎಲ್ಲಾ ರೋಗಗಳಲ್ಲಿ, ಯೋನಿ ವ್ಯಾಪತ್ ಅಂದ್ರೆ ಯೋನಿಗೆ ಬಂದಂತಹ ರೋಗಗಳು, ಯೋನಿ ಸ್ತ್ರೀ ಯೋನಿಗೆ ಸಂಬಂಧಪಟ್ಟಂತಹ ಎಲ್ಲ ರೋಗಗಳಲ್ಲಿ, ಹಾಗೆ ತೃಷ್ಣ, ತೃಷ್ಣ ಅಂದ್ರೆ ಅತಿಯಾದ ಬಾಯಾರಿಕೆ ಇರುವ ರೋಗದಲ್ಲಿ, ದಾಹ, ಇಡೀ ದೇಹದಲ್ಲಿ ಕಣ್ಣಿನಲ್ಲಿ ಉರಿ ಇದ್ದಾಗ, ದೇಹದಲ್ಲಿ ಬರ್ನಿಂಗ್ ಸೆನ್ಸೇಷನ್ ಜಾಸ್ತಿ ಇದ್ದಾಗ, ನಿಮ್ಮ ದೇಹದಲ್ಲಿ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇದೆ, ಉರಿ ಉರಿ ಆಗ್ತಾ ಇದೆ ಅಂತಂದ್ರೆ ಅಂತಹ ರೋಗದಲ್ಲಿ. ಗುಲ್ಮ, ಗುಲ್ಮ ಅಂತಂದ್ರೆ ಕೆಲವ್ರು ಹೇಳ್ತಾರಲ್ವ, ನೋವು ಓಡಾಡ್ದಾಗ ಆಗತ್ತೆ ಮೇಡಮ್, ಒಂದಿನ ಇಲ್ಲಿ ಒಂದಿನ ಅಲ್ಲಿ, ಈ ಕೈಯಿಂದ ಆ ಕೈಗೆ, ಮೇಲಿಂದ ಕೆಳಗೆ ಓಡಾಡ್ತಾ ಇರತ್ತೆ ನೋವು ಅಂತ ಹೇಳ್ತಾರಲ್ವಾ, ಅದು ಗುಲ್ಮ ರೋಗ. ಅಂತಹ ಗುಲ್ಮ ರೋಗಗಳಲ್ಲಿ, ಹಾಗೆ ವಿಷಗ್ನವಾಗಿ ನಿಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ಟಾಕ್ಸಿನ್ಸ್ ಗಳನ್ನ ಹೊರಹಾಕುವಲ್ಲಿ, ಅಷ್ಟೇ ಅಲ್ಲದೆ ವ್ರಣರೋಪಕ ಗಾಯವನ್ನ ಗುಣಪಡಿಸುವಲ್ಲಿ ಹಾಗೂ ಹೃದಯವನ್ನ ಕಾಪಾಡುವಲ್ಲಿ ಕೂಡ ಈ ಒಂದು ಅಶೋಕ ಸಸ್ಯ ಸಹಕಾರಿಯಾಗಿರೋ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದರ ಕಲರ್. ಇದು ತಾಮ್ರ ಪಲ್ಲವ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಇಲ್ಲಿ ನೀವು ಬಂದ್ರೆ ನಿಮ್ಗೆ ಒಂದಿಷ್ಟು ಸಸ್ಯಗಳು, ಈ ಬಳ್ಳಿ ಕಾಣಿಸ್ತಾ ಇದೆಯಲ್ಲ, ಗೊತ್ತಾ ಈ ಬಳ್ಳಿ ಯಾವ್ದಂತ? ಈ ಒಂದು ಬಳ್ಳಿ, ಈ ಪುಟ್ಟ ಪುಟ್ಟ ಎಲೆಗಳು ಇರುವಂತಹ ಮುಳ್ಳು ಕೂಡ ಇದೆ ನೋಡಿ ಈ ಬಳ್ಳಿಗೆ. ಇದೇ ಹಲವು ಮಕ್ಕಳ ತಾಯಿ ಎಂದು ಫೇಮಸ್ ಆಗಿರುವಂತಹ ಶತಾವರಿ ಸಸ್ಯ. ಈ ಬಳ್ಳಿಯನ್ನ ನೀವು ನೋಡ್ಬೋದು ಇಲ್ಲಿ ಚಿಕ್ಕ ಚಿಕ್ಕ ಎಲೆಗಳು ನೋಡಿ, ಅದಕ್ಕೆ ಕಾಣಿಸ್ತಿದ್ಯಾ? ಇದೆ, ಇದು ಚಿಕ್ಕ ಚಿಕ್ಕ ಎಲೆಗಳು, ಇದು ಶತಾವರಿ ಸಸ್ಯ. ಇದಕ್ಕೆ ಮುಳ್ಳುಗಳು ನೋಡಿ ಹೇಗಿದೆ ಅಂತ. ಈ ಮುಳ್ಳುಗಳು ಕಾಣಿಸ್ತಾ ಇದೆಯಾ? ನೆಟ್ವರ್ಕ್ ಎಷ್ಟು ಸ್ಟ್ರಾಂಗ್ ಇದೆ ಗೊತ್ತಿಲ್ಲ, ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಕಾಣಿಸ್ತಾ ಇದೆ ಏನು ಗೊತ್ತಿಲ್ಲ.
ಇದು ಶತಾವರಿ ಸಸ್ಯ. ಶತಾವರಿ ಸಸ್ಯದಲ್ಲಿ ಅದರ ಬೇರನ್ನ ಔಷಧಿಯಾಗಿ ಬಳಕೆ ಮಾಡ್ತಾರೆ. ನಮ್ಮ ಈ ಔಷಧಿ ಸಸ್ಯವನದ ನೋಡಿ ಇನ್ಚಾರ್ಜ್ ಕಡಬ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಕಡಬ, ನಮಸ್ಕಾರ, ಶುಭೋದಯ. ನಮ್ಮ ಇಡೀ ಒಂದು ಔಷಧಿ ಸಸ್ಯವನದ ಎಲ್ಲಾ ಮೇಂಟೆನೆನ್ಸ್ ಏನೇನು.